ಕುರುಬ ಸಮಾಜವನ್ನ ಎಸ್ಟಿ ಪಟ್ಟಿಯಲ್ಲಿ ಸೇರ್ಪಡೆ ವಿರೋಧಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಗುಡುಗಿದ ವಾಲ್ಮೀಕಿ ಸಮಾಜದ ಮುಖಂಡರು ಮಾನ್ವಿಯಲ್ಲಿ ಪ್ರತಿಭಟನೆ ಮಾಡಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ವಾಲ್ಮೀಕಿ ಸಮಾಜದ ಮುಖಂಡರು ಜಮಾವಣೆಗೊಂಡು, ನಾವು ಮೊದಲಿನಿಂದಲೂ ವಾಲ್ಮೀಕಿ ನಾಯಕ ಸಮಾಜದವರು ಎಂದು ಸರ್ಕಾರವೇ ಗುರುತಿಸಿದೆ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕುರುಬ ಸಮಾಜವನ್ನ ಎಸ್ಟಿಗೆ ಸೇರಿಸಲು ಮುಂದಾಗಿದ್ದಾರೆ. ನಾವು ಏನಂತೆ ತೋರಿಸುತ್ತೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ನೀವು ಮುಖ್ಯಮಂತ್ರಿ ಆಗಲು ನಮ್ಮ ಜನಾಂಗದ ವಾಲ್ಮೀಕಿ ಸಮಾಜದ ಶಾಸಕರು ಸಹ ಕಾರಣ. ಆದರೆ ನಮ್ಮ ಜನಾಂಗಕ್ಕೆ ದ್ರೋಹ ಬಗೆದು ಕುರುಬ ಸಮಾಜವನ್ನ ಎಸ್ಟಿ ಪಟ್ಟಿಯಲ್ಲಿ ಸೇರಿಸಲು ಮುಂದಾದ್ರೆ ರಾಜ್ಯ ಹೊತ್ತಿ ಉರಿಯುತ್ತದೆ ಎಂದು ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದರು.
ಬಹಳ ಜನ ಸತ್ತೀವಿ ನಾವು ದೇಶಕ್ಕಾಗಿ. ಸತ್ತ ಮೇಲೆ ಈ ಜನಾಂಗ ಹಿಂಗಾದ್ರೆ ಗುಡ್ಡಗಾಡಲ್ಲಿರೋ ಜನಾಂಗ ಇವರಿಗೆ ಎಸ್ಟಿ ಸೌಲಭ್ಯಗಳು ಕೊಟ್ಟರೆ ಅನುಕೂಲ ಆಗ್ತದೆ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮನ್ನು ಎಸ್ಟಿ ಸೇರಿಸಿದ್ರು. ಇವ್ರನ್ನ ಕುರುಬನ ಯಾಕೆ ಸೇರಿಸಿಲ್ಲ? ಕುರುಬರು ಎಲ್ಲಿ ಹೋರಾಟ ಮಾಡ್ಯಾರ? ಮಾಡ್ಯಾರ? ಇವತ್ತಿಗೆ ನೋಡ್ರಿ, ಕುರುಬನ ಒಳ್ಳೆ ಕೆಲಸಕ್ಕೆ ಅವ್ರನ್ನೇ ಕರಿತಾರೆ. ಗೋಣಿ ಮಾಡಕ ಮಾಡ್ತಾರಪ್ಪ, ಅಯ್ಯಪ್ಪನ ಹಾಕಿನ ಕರಿತಾರ? ಕರಿತಾರ? ಮತ್ತೆ ಅವರು ಮುಂದುವರೆದ ಜನಾಂಗ, ಶ್ರೀಮಂತ ಜನಾಂಗ ಅದು. ಪರಿಶಿಷ್ಟ ಪಂಗಡದವ್ರು ಸೇರ್ತಾರ? ಅವ್ರು ಯಾವುದೋ ಲಕ್ಷಣಗಳು ಇಲ್ಲ. ಹಿಂಗಾಗಿ ಅವ್ರನ್ನ ಸೇರ್ಸಕ್ ಆಗೋದಿಲ್ಲ. ನಾವು ಹೋರಾಟ ಮಾತ್ರ ಬಿಡಬಾರ್ದು. ಮತ್ತು ನಮ್ಮ ಸ್ವಾಮೀಜಿಗಳು ಏನು ಸಂದೇಶ ಕೊಡ್ತಾರ? ಇದು 24ರದ್ದು ಸ್ಯಾಂಪಲ್ ಅಂತಾರ ನಮ್ಮ ಮನ್ನೇಶ್ ಅವರು. ನಾವು ಎತ್ತರ ಕುಂದ್ರವ್ರಲ್ಲ, ಎದ್ದೇಳ್ಬೇಕಷ್ಟೇ. ಎತ್ತರ ಕುಂದ್ರವ್ರಲ್ಲ. ನಮಗ ಯಾರು ಸರಿಸಾಟಿನೇ ಇಲ್ಲ, ಯಾರು ಸರಿಸಾಟಿ ಇಲ್ಲ ನಮಗ. ನಮ್ಮ ರಕ್ತ ಇರೋದಂಗ ಜಾಲ ಗಿಡದಂಗ. ಜಾಲೆ ಗಿಡ ಒಂದೇ ಕೆಲ್ಸಕ್ಕೆ ಬರೋದು, ನೂರಾರು ಕೆಲ್ಸಕ್ಕೆ ಬರ್ತದೆ. ಹಂಗ ಜಾಲ ಗಿಡದಂಗ ನಾವು. ನಮ್ಮನ್ನ ಮುಟ್ಟಬಾರ್ದು ಯಾರು. ಮುಟ್ಟಿದವರು ಉಳಿದಲ್ಲ, ಉಳಿದೇ ಇಲ್ಲ. ಸಿದ್ದರಾಮಯ್ಯ ಸಾಹೇಬ್ರೆ, ಈ ಜಾಲ ಗಿಡ ಬರಕ್ ಹೋಗ್ಬೇಡ್ರಿ. ಇದ್ರ ಕುಂಟೆ ಆಗ್ತದ, ಮಡಿಕೆ ಆಗ್ತದ, ಎಲ್ಲ ಆಗ್ತದ. ಕುಂಟೆ ಮಡಿಕೆ ಬುದ್ಧಿದ್ರೆ ಕಳಸ ಕೊಡ್ತದೆ. ಹಂಗಾಗಿ ಸಿದ್ದರಾಮಯ್ಯ ಸಾಹೇಬರು ಕೂಡ ಈ ಪ್ರಸ್ತಾವನೆ ವಾಪಸ್ ತರಿಸ್ಬೇಕಂತೇಳಿ ಹೇಳಿ, ತಹಸೀಲ್ದಾರ್ ಬಂದಾರ, ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
Narasimhanayak, ONSPOT News, Manvi.
Subedar care ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ.
ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, ENT, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.